ಪ್ರಿಯ ವಿದ್ಯಾರ್ಥಿಗಳೇ, ಈ ಅವಧಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಅವಧಿಯಲ್ಲಿ ನಾವು ವಿಶ್ವ ಅಭಿವೃದ್ಧಿ ವರದಿ, ವರ್ಲ್ಡ್ ಡೆವಲಪ್ಮೆಂಟ್ ರಿಪೋರ್ಟ್ ಅನ್ನುವಂತಹ ವಿಷಯವಾಗಿ ಕುರಿತು ತಿಳ್ಕೊಳ್ಳೋಣ. ಇದು ಅಭಿವೃದ್ಧಿ ಅರ್ಥಶಾಸ್ತ್ರ ಪಠ್ಯದ ಒಂದು ಭಾಗವಾಗಿದೆ. ಹಾಗೆಯೇ ವಿಶೇಷವಾಗಿ ಅರ್ಥಶಾಸ್ತ್ರದ ವಿದ್ಯಾರ್ಥಿಗಳಾಗಿ ನಾವು ತಿಳ್ಕೋಬೇಕಾದಂತಹ ವಿಚಾರ ಕೂಡ ಆಗಿದೆ. ಹಾಗಾಗಿ ವಿಶ್ವ ಅಭಿವೃದ್ಧಿ ವರದಿಗಳ ಬಗ್ಗೆ ನಾವೀಗ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ವಿಶ್ವ ಅಭಿವೃದ್ಧಿ ವರದಿ, ವರ್ಲ್ಡ್ ಡೆವಲಪ್ಮೆಂಟ್ ರಿಪೋರ್ಟ್, ಈ ವರದಿಯನ್ನು ಯಾರು ನೀಡ್ತಾರೆ ಅಂತಂದರೆ ವಿಶ್ವ ಬ್ಯಾಂಕ್ ಎಂದೇ ಪ್ರಸಿದ್ಧವಾಗಿರುವಂತಹ ಅಂತಾರಾಷ್ಟ್ರೀಯ ಬ್ಯಾಂಕು ಈ ಒಂದು ವರದಿಯನ್ನು ಪ್ರತಿ ವರ್ಷ ತಯಾರಿಸಿ ಪ್ರಕಟಣೆ ಮಾಡುತ್ತೆ. ವಿಶ್ವ ಬ್ಯಾಂಕಿಗೆ ಇನ್ನೊಂದು ಹೆಸರಿಂದನೂ ಕೂಡ ಕರೀತಾರೆ, IBRD. IBRD ಅಂದರೆ ಪುನರ್ನಿರ್ಮಾಣ ಮತ್ತು ಅಭಿವೃದ್ಧಿಯ ಅಂತಾರಾಷ್ಟ್ರೀಯ bank, International Bank for Reconstruction and Development ಅಂತೇಳಿ ಕರೀಲಾಗುತ್ತೆ. ವಿಶ್ವ ಬ್ಯಾಂಕಿಗೆ ಇರುವಂತಹ ಮತ್ತೊಂದು ಹೆಸರು. ವಿಶ್ವ ಬ್ಯಾಂಕ್ ವಾರ್ಷಿಕವಾಗಿ ಪ್ರಕಟಿಸುವಂತಹ ವರದಿಯನ್ನು ವಿಶ್ವ ಅಭಿವೃದ್ಧಿ ವರದಿ ಅಂತ ಕರೀಲಾಗುತ್ತೆ. 1978ರಿಂದನೂ ಕೂಡ ವಿಶ್ವ ಬ್ಯಾಂಕು ವಿಶ್ವ ಅಭಿವೃದ್ಧಿ ವರದಿಯನ್ನು ಪ್ರಕಟಿಸ್ತಾ ಬಂದಿದೆ. ಈ ವಿಶ್ವ ಅಭಿವೃದ್ಧಿ ವರದಿಯು ಇಂದಿನ ಜಗತ್ತಿನ ಆರ್ಥಿಕ, ಸಾಮಾಜಿಕ, ಪರಿಸರ ಸ್ಥಿತಿಗತಿಗಳಿಗೆ ಸಂಬಂಧಿಸಿದಂತೆ ಒಂದು ಅಮೂಲ್ಯವಾದಂತಹ ಮಾಹಿತಿಯನ್ನು ಒದಗಿಸ್ಕೊಡುತ್ತೆ. ಅಂದರೆ ಪ್ರಸ್ತುತ ವಿಶ್ವ ಎದುರಿಸ್ತಿರುವಂತಹ ಆರ್ಥಿಕ, ಸಾಮಾಜಿಕ, ಪರಿಸರ ಮಹತ್ವದ ಅನೇಕ ವಿಚಾರಗಳನ್ನು ಮುಖ್ಯ ಧ್ಯೇಯವಾಗಿ ಇಟ್ಕೊಂಡು ವಿಶ್ವ ಅಭಿವೃದ್ಧಿ ವರದಿಯನ್ನು ವಿಶ್ವ ಬ್ಯಾಂಕ್ ಸಿದ್ಧಪಡಿಸುತ್ತೆ. ವಿಶ್ವ ಅಭಿವೃದ್ಧಿ ವರದಿಯು ಕೃಷಿ, ರಾಜ್ಯದ ಪಾತ್ರ, ಸ್ಥಿತ್ಯಂತರ ಆರ್ಥಿಕತೆಗಳು ಇಂದ ಹಿಡಿದು ಶ್ರಮದಿಂದ ಹಿಡಿದು ರಾಷ್ಟ್ರದ ಮೂಲಸೌಕರ್ಯ, ಆರೋಗ್ಯ, ಪರಿಸರ, ಬಡತನ ಮುಂತಾದಂತಹ ಅನೇಕ ವಿಷಯಗಳ ಬಗ್ಗೆ ಆಳವಾದಂತಹ ವಿಶ್ಲೇಷಣೆಗಳನ್ನು ಮಾಡಿ ರಾಷ್ಟ್ರಗಳಿಗೆ ಅನೇಕ ನೀತಿಗಳನ್ನು ಶಿಫಾರಸು ಮಾಡುತ್ತೆ. ಪ್ರತಿಯೊಂದು ರಾಷ್ಟ್ರಗಳು ಈ ವಿಶ್ವ ವರದಿಯನ್ನು ಭಾಳ ಉತ್ಸುಕತೆಯಿಂದ ಅಧ್ಯಯನ ಮಾಡಿ ಅದರ ಶಿಫಾರಸುಗಳನ್ನು ಅಳವಡಿಸ್ಕೊಳ್ಳುವಂತಹ ಪ್ರಯತ್ನ ಮಾಡುತ್ತೆ ಅಂತ ಅಂದರೆ ಈ ವಿಶ್ವ ಅಭಿವೃದ್ಧಿ ವರದಿಯ ಮಹತ್ವವನ್ನು ನಾವು ಅರ್ಥ ಮಾಡ್ಕೋಬಹುದು.
ಈ ವರದಿಯು ಬಹುಪಕ್ಷೀಯ ಮತ್ತು ದ್ವಿಪಕ್ಷೀಯ ಅಂತಾರಾಷ್ಟ್ರೀಯ ಸಂಸ್ಥೆಗಳು, ರಾಷ್ಟ್ರೀಯ ಸರ್ಕಾರಗಳು, ವಿದ್ವಾಂಸರು, ನಾಗರಿಕ ಸಮಾಜ ಜಾಲಗಳು, ಗುಂಪುಗಳು, ಜಾಗತಿಕ ಚಿಂತನಾ ನಾಯಕರು ಮುಂತಾದವರು ತಮ್ಮ ನಿರ್ಧಾರಗಳನ್ನು ಕೈಗೊಳ್ಳೋದಕ್ಕೆ, ತಮ್ಮ ಚಿಂತನೆಗಳನ್ನು ರೂಪಿಸ್ಕೊಳ್ಳೋದಕ್ಕೆ ಒಂದು ಸಾಧನವಾಗಿ ಈ ವರದಿಯನ್ನು ಬಳಸ್ಕೊತಾ ಇದ್ದಾರೆ. ಪ್ರಸ್ತುತ ಕೂಡ ವಿಶ್ವ ಬ್ಯಾಂಕು ವಿಶ್ವ ಅಭಿವೃದ್ಧಿ ವರದಿಯನ್ನು ಪ್ರಕಟಿಸಿದೆ. ಅದನ್ನು ವಿಶ್ವ ಅಭಿವೃದ್ಧಿ ವರದಿ 2020 ಅಂತೇಳಿ ಕರೀಲಾಗುತ್ತೆ. ಇದರ ಒಂದು ಧ್ಯೇಯ ಏನಾಗಿದೆ ಅಂದರೆ, ಜಾಗತಿಕ ಮೌಲ್ಯ ಸರಪಳಿಗಳು, GVC, global value chain ಅಂತೇಳಿ ಕರೀತಾರೆ. GVC ಯುಗದಲ್ಲಿ ಅಭಿವೃದ್ಧಿಗಾಗಿ ವ್ಯಾಪಾರ. ವ್ಯಾಪಾರ ಅಭಿವೃದ್ಧಿಗಾಗಿ ಖಂಡಿತ ಅವಶ್ಯಕವಾಗಿದೆ. ಹಲವಾರು ಬಾರಿ ವ್ಯಾಪಾರವನ್ನು ಅಭಿವೃದ್ಧಿಯ ಇಂಜಿನ್ ಅಂತೇಳಿ ಕರೀಲಾಗುತ್ತೆ. ಇಂತಹ ವ್ಯಾಪಾರವನ್ನು ಹೆಚ್ಚು ಮಾಡೋದಕ್ಕೋಸ್ಕರ ಜಾಗತಿಕ ಮೌಲ್ಯ ಸರಪಳಿಗಳು ಸಹಾಯಕ ಆಗಿದೆ. 1990ರ ನಂತರ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ಪ್ರಕ್ರಿಯೆಗಳು ಜಾಗತಿಕ ಮಟ್ಟದಲ್ಲಿ ಏಳಿಗೆಯನ್ನು ಪಡೆದ ನಂತರ ಜಾಗತಿಕ ಮೌಲ್ಯ ಸರಪಳಿಗಳು ತುಂಬ ಆದ್ಯತೆಯನ್ನು ಪಡೆದವು. ಏನು ಜಾಗತಿಕ ಮೌಲ್ಯ ಸರಪಳಿಗಳು ಅಂತಂದರೆ, ಒಂದೊಂದು ದೇಶದಲ್ಲಿ ಒಂದೊಂದು ವ್ಯಾಪಾರದ ಉತ್ಪಾದನೆಯ ಕ್ಷೇತ್ರ ಕೇಂದ್ರೀಕೃತವಾಗೋದು. ಉದಾಹರಣೆಗೆ ನೋಡಿ, ಕಾರನ್ನು ತಯಾರಿಸಬೇಕು. ಕಾರಿಗೆ ಬೇಕಾಗಿರುವಂತಹ ಬಿಡಿ ಭಾಗಗಳನ್ನು ಭಾರತದಲ್ಲಿ, ಕಾರಿಗೆ ಬೇಕಾಗಿರುವಂತಹ ಟೈರ್ಗಳನ್ನು ಬಾಂಗ್ಲಾದೇಶದಲ್ಲಿ, ಕಾರಿಗೆ ಬೇಕಾಗಿರುವಂತಹ ಇತರೆ ಸಾಮಗ್ರಿಗಳನ್ನು ಇನ್ನೊಂದು ದೇಶದಲ್ಲಿ ತಯಾರಿಸಿ ಮತ್ತೊಂದು ದೇಶದಲ್ಲಿ ಆ ಒಂದು ಸಲಕರಣೆಗಳನ್ನೆಲ್ಲ ಸೇರಿ ಕಾರನ್ನು ಅಸೆಂಬಲ್ ಮಾಡುವಂತಹ ಕೈಗಾರಿಕಾ ಉದ್ಯಮಗಳು ಸ್ಥಾಪಿಸಲ್ಪಟ್ಟರೆ ವ್ಯಾಪಾರ ಕೂಡ ಹೆಚ್ಚಾಗುತ್ತೆ. ಅದೇ ರೀತಿ ಆ ರಾಷ್ಟ್ರಗಳ ಆರ್ಥಿಕ ಅಭಿವೃದ್ಧಿ ಕೂಡ ಉಂಟಾಗುತ್ತೆ. ಹೀಗೆ ಉತ್ಪಾದನೆಯ ಅನೇಕ ಕ್ಷೇತ್ರಗಳು, ಅನೇಕ ಹಂತಗಳು ವಿವಿಧ ರಾಷ್ಟ್ರಗಳಲ್ಲಿ ಕೇಂದ್ರೀಕೃತವಾಗಿರುತ್ತೆ. ಇಂಥವುಗಳನ್ನು ಮೌಲ್ಯ ಸರಪಳಿಗಳು ಅಂತೇಳಿ ಕರೀತಾರೆ. ಈ ಮೌಲ್ಯ ಸರಪಳಿಗಳು ಆರ್ಥಿಕ ಅಭಿವೃದ್ಧಿಗೆ ತುಂಬಾ ಅವಶ್ಯಕ. ಆದರೆ 2008ರ ನಂತರದಲ್ಲಿ ಜಾಗತಿಕವಾಗಿ ನೋಡೋದಾದರೆ ವ್ಯಾಪಾರದ ವಹಿವಾಟುಗಳು ಕಡಿಮೆ ಆಗ್ತಾ ಇದೆ. ಅಭಿವೃದ್ಧಿ ಹೊಂದಿರುವಂತಹ ರಾಷ್ಟ್ರಗಳು ರಕ್ಷಣಾತ್ಮಕ ವ್ಯಾಪಾರ ನೀತಿಯನ್ನು ಅನುಸರಿಸೋದ್ರಲ್ಲಿ ತೊಡಗಿದ್ದಾವೆ. ಇದರಿಂದಾಗಿ ಅವು ಅಭಿವೃದ್ಧಿಶೀಲ ದೇಶಗಳ ಅಭಿವೃದ್ಧಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇಲ್ಲ. ಹಾಗಾಗಿ ಅಭಿವೃದ್ಧಿಶೀಲ ರಾಷ್ಟ್ರಗಳ ಒಂದು ಅಭಿವೃದ್ಧಿಗೆ ಒಂದು ದೊಡ್ಡ ಸವಾಲಾಗಿ ಉಂಟಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಮತ್ತೆ ಜಾಗತಿಕ ಮೌಲ್ಯ ಸರಪಳಿಯನ್ನು ಜಾಗೃತಗೊಳಿಸಿ ಅಭಿವೃದ್ಧಿಯನ್ನು ಮಾಡೋದಕ್ಕೋಸ್ಕರ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಈ ವರದಿ ಪ್ರತಿಪಾದಿಸಿದೆ. ಹಾಗಾಗಿ ಪ್ರಸ್ತುತ ವರ್ಷದ ಒಂದು ವಿಶ್ವ ಅಭಿವೃದ್ಧಿ ವರದಿ ಜಾಗತಿಕ ಮೌಲ್ಯ ಸರಪಳಿಗಳ ಯುಗದಲ್ಲಿ ಅಭಿವೃದ್ಧಿಗಾಗಿ ವ್ಯಾಪಾರ ಅನ್ನುವಂತಹ ವಿಷಯವನ್ನು ಕುರಿತು ಚರ್ಚೆ ಮಾಡಿದೆ. ವಿಶ್ವ ಅಭಿವೃದ್ಧಿ ವರದಿ 2019ರಲ್ಲಿ ಬೇರೆ ಒಂದು ಧ್ಯೇಯವನ್ನು ಇಟ್ಕೊಂಡು ವಿಶ್ಲೇಷಣೆಯನ್ನು ಮಾಡಿತ್ತು. ಅದು ಈ ರೀತಿ ಇದೆ. ಇಂದು ತಂತ್ರಜ್ಞಾನದ ಪ್ರಗತಿಯಿಂದಾಗಿ ಕೆಲಸದ ಸ್ವರೂಪವು ಹೇಗೆ ಬದಲಾಗ್ತಿದೆ ಎಂಬುದನ್ನು ಈ ವರದಿ ಅಧ್ಯಯನ ಮಾಡಿತ್ತು. ಇಂದಿನ ಯುಗದಲ್ಲಿ ರೋಬೋಟಿಕ್ ಕೃತಕ ಬುದ್ಧಿಮತ್ತೆ ಉಳ್ಳಂತಹ ರೋಬೋಗಳು ಹಲವಾರು ಸಂಸ್ಥೆಗಳಲ್ಲಿ ಕೆಲಸವನ್ನು ಗಿಟ್ಟಿಸ್ಕೊತಾ ಇದ್ದಾವೆ. ಈ ರೀತಿ ಕಂಪ್ಯೂಟರ್ಗಳು, ರೋಬೋಗಳು ಉದ್ಯೋಗಗಳನ್ನು ಪಡೆಯೋದಕ್ಕೆ ಪ್ರಾರಂಭಿಸಿದ್ರೆ ಖಂಡಿತ ಮಾನವ ಶ್ರಮ ಉದ್ಯೋಗವನ್ನು ಕಳ್ಕೋಬೇಕಾಗುತ್ತೆ. ಇಂತಹ ವಾತಾವರಣದಲ್ಲಿ ಕೆಲಸದ ಉದ್ಯೋಗದ ಸ್ಥಿತಿಗತಿಗಳ ಬಗ್ಗೆ ವಿಶ್ವ ಅಭಿವೃದ್ಧಿ ವರದಿಯನ್ನು ಪ್ರಕಟಣೆ ಮಾಡಲಾಗಿತ್ತು. ಈ ವರದಿಯಲ್ಲಿ ರೋಬೋಟಿಕ್ ತಂತ್ರಜ್ಞಾನದ ಅಳವಡಿಕೆ ಉದ್ಯೋಗದ ಮೇಲೆ ಯಾವುದೇ ರೀತಿಯಾದಂಥ ಪರಿಣಾಮ ಬೀರೋದಿಲ್ಲ ಅನ್ನುವಂತಹ ಪ್ರತಿಪಾದನೆಯನ್ನು ಈ ವರದಿ ಮಾಡಿತ್ತು. 2018ರಲ್ಲಿ ವಿಶ್ವ ಅಭಿವೃದ್ಧಿ ವರದಿ ಶಿಕ್ಷಣದ ಮಹತ್ವವನ್ನು ಎತ್ತಿ ಹಿಡಿತು. ಅದರ ಧ್ಯೇಯ ವ್ಯಾಖ್ಯೆ ಹೀಗಿದೆ: ಶಿಕ್ಷಣದ ವಾಗ್ದಾನವನ್ನು ಸಾಕಾರಗೊಳಿಸಲು ಕಲಿಕೆ. ಈ ವರದಿ ಸಂಪೂರ್ಣವಾಗಿ ಶಿಕ್ಷಣಕ್ಕಾಗಿ ಮೀಸಲಿಟ್ಟಂತಹ ಮೊದಲ ವರದಿ ಆಗಿದೆ. ತ್ವರಿತ ಆರ್ಥಿಕ ಅಭಿವೃದ್ಧಿ ಮತ್ತು ಸಾಮಾಜಿಕ ಬದಲಾವಣೆಯ ಈ ಕಾಲದಲ್ಲಿ ಶಿಕ್ಷಣ ಒಂದು ದೊಡ್ಡ ಪರಿಣಾಮಕಾರಿಯಾದಂತಹ ಸಾಧನವಾಗಿದೆ. ಹಾಗಾಗಿ ಮಕ್ಕಳ, ಯುವಕರ ಭವಿಷ್ಯವನ್ನು ರೂಪಿಸಬೇಕು ಅಂದರೆ ಅವರ ಕಲಿಕೆಯ ಪ್ರಕ್ರಿಯೆಯನ್ನು ಪರಿಣಾಮಕಾರಿಗೊಳಿಸಬೇಕಾಗುತ್ತೆ. ಹಾಗಾಗಿ ವಿಶ್ವ ಅಭಿವೃದ್ಧಿ ವರದಿ ಕಲಿಕೆಯನ್ನು ಪರಿಣಾಮಕಾರಿಯಾಗಿಗೊಳಿಸಲು, ಶಿಕ್ಷಣದ ಉದ್ದೇಶಗಳನ್ನು ಸಾಕಾರಗೊಳಿಸೋದಕ್ಕೋಸ್ಕರ 4 ಉದ್ದೇಶಗಳನ್ನು ಪ್ರಕಟಣೆ ಮಾಡ್ತು. ಶಿಕ್ಷಣದ ಭರವಸೆ, ಎರಡನೇದು ಕಲಿಕೆಯ ಮೇಲೆ ಬೆಳಕು ಚೆಲ್ಲಬೇಕಾದ ಅಗತ್ಯ, 3 ಶಾಲೆಗಳಲ್ಲಿ ಕಲಿಯುವವರಿಗೆ ಹೇಗೆ ಕೆಲಸ ಮಾಡಬೇಕು ಅನ್ನುವಂಥದ್ದು, ನಾಲ್ಕನೇದು ಕಲಿಕೆಗಾಗಿ ವ್ಯವಸ್ಥೆಗಳನ್ನು ಹೇಗೆ ರೂಪುಗೊಳಿಸಬೇಕು ಅನ್ನುವಂತಹ ವಿಚಾರವಾಗಿ ತನ್ನ ವರದಿಯನ್ನು ಪ್ರಕಟಣೆ ಮಾಡಿತ್ತು.
ವಿಶ್ವ ಅಭಿವೃದ್ಧಿ ವರದಿ ಪ್ರತಿ ವರ್ಷ ಪ್ರಕಟಣೆ ಆಗುತ್ತೆ. ಆ ವರದಿಯಲ್ಲಿ ಪ್ರಸ್ತುತ ವಿಶ್ವಕ್ಕೆ ಕಂಟಕವಾಗಿರುವ ಅಥವಾ ಮಹತ್ವವಾಗಿರುವಂತಹ ವಿಷಯಗಳನ್ನು ಕುರಿತು ಧ್ಯೇಯವನ್ನು ಇಟ್ಕೊಂಡು ಗಂಭೀರವಾದಂತಹ ವಿಶ್ಲೇಷಣೆಯನ್ನು ಮಾಡಲಾಗಿರುತ್ತೆ. ಇಂತಹ ವಿಶ್ಲೇಷಣೆ ಖಂಡಿತ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬಲ್ಲದು. ಧನ್ಯವಾದಗಳು.